ನಮಸ್ಕಾರ ವೀಕ್ಷಕರೇ. ಸಂವಿಧಾನ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಹಾಗೂ ವಿಪಕ್ಷಗಳ ಮೊದಲ ಅಸ್ತ್ರ. ಬಿಜೆಪಿ ವಿರುದ್ಧ ಯಾವ ಅಸ್ತ್ರವೂ ವರ್ಕೌಟ್ ಆಗ್ತಾ ಇಲ್ಲ ಅನ್ನುವಾಗ ಈ ಸಂವಿಧಾನದ ವಿಚಾರ ಮುನ್ನೆಲೆಗೆ ಬರುತ್ತೆ. ಅದರಲ್ಲೂ ಎಲೆಕ್ಷನ್ ಟೈಮ್ನಲ್ಲಿ ರಾಹುಲ್ ಗಾಂಧಿ ಸಂವಿಧಾನದ ಚಿಕ್ಕ ಪ್ರತಿಯನ್ನ ಹಿಡಿದುಕೊಂಡು ಓಡಾಡ್ತಾ ಇದ್ದಿದ್ದು ವೈರಲ್ ಆಗಿತ್ತು. ಈಗ ಅದೇ ಸಂವಿಧಾನದ ವಿಚಾರದಲ್ಲಿ ಕಾಂಗ್ರೆಸ್ ಅನ್ನ ಬಿಜೆಪಿ ಲಾಕ್ ಮಾಡಿದೆ. ತಮ್ಮ ಸ್ವಂತ ಲಾಭಕ್ಕಾಗಿ ಇಡೀ ದೇಶದಲ್ಲಿ ಎಮರ್ಜೆನ್ಸಿ ಜಾರಿ ಮಾಡಿದ್ದ ಇಂದಿರಾ ಗಾಂಧಿ ನಿಲುವಿಗೆ ಟಕ್ಕರ್ ಕೊಡ್ತಾ ಇದೆ. ಜೂನ್ 25ನ್ನ ಸಂವಿಧಾನ ಹತ್ಯಾ ದಿನ ಅಂತ ಘೋಷಿಸುವ ಮೂಲಕ ಇತಿಹಾಸವನ್ನ ಕೆದಕೋ ಕೆಲಸ ಮಾಡಿದೆ. ಇನ್ನೊಮ್ಮೆ ಸಂವಿಧಾನದ ಹೆಸರಲ್ಲಿ ಬಿಜೆಪಿಗೆ ಟಕ್ಕರ್ ಕೊಡೋದಕ್ಕೆ ಬಂದ್ರೆ ಈ ವಿಚಾರ ಮುನ್ನೆಲೆಗೆ ಬರುವಂತಾಗಿದೆ. ಇದರ ಬೆನ್ನಲ್ಲೇ ಬಿಜೆಪಿ ನಾಯಕರು ಫುಲ್ ಖುಷಿಯಾಗಿದ್ರೆ ಇಂಡಿ ನಾಯಕರು ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ. ಈ ನಿರ್ಧಾರ ಇನ್ನೂ ಹಲವು ಚರ್ಚೆಗಳಿಗೆ ನಾಂದಿ ಹಾಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾಗುತ್ತೆ, ಪ್ರಜಾಪ್ರಭುತ್ವ ಹಾಳಾಗುತ್ತೆ, ಸಂವಿಧಾನಕ್ಕೆ ಬೆಲೆಯೇ ಇಲ್ಲದಂತಾಗುತ್ತೆ ಅನ್ನೋದನ್ನ ಕಾಂಗ್ರೆಸ್ ಒಂದೆರಡು ಸಲ ಹೇಳಿಲ್ಲ. ಒಂದೇ ವಿಚಾರವನ್ನ ಪದೇ ಪದೇ ಹೇಳೋ ಮೂಲಕ ಎಲ್ಲರ ತಲೆಯಲ್ಲೂ ಅದು ಫಿಕ್ಸ್ ಆಗೋ ರೀತಿ ನೋಡಿಕೊಳ್ಳೋ ರಾಜಕೀಯ ತಂತ್ರಗಾರಿಕೆಯಲ್ಲಿ ಕಾಂಗ್ರೆಸ್ ಅನ್ನ ಮೀರಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಕಾಂಗ್ರೆಸ್ನ ಈ ಸಂವಿಧಾನದ ಆರೋಪ ಬಿಜೆಪಿ ಪಾಲಿಗೆ ದುಬಾರಿ ಆಗ್ತಾ ಇತ್ತು. ಬಿಜೆಪಿ ಬಂದ್ರೆ ಸಂವಿಧಾನ ಬದಲಿಸ್ತಾರಂತೆ ಅನ್ನೋ ರೂಮರ್ಸ್ ದೊಡ್ಡ ಸದ್ದು ಮಾಡಿತ್ತು. ಆದ್ರೆ ನಿಜವಾಗಿಯೂ ಸಂವಿಧಾನವನ್ನ ಬದಲಿಸಿದ್ದು ಯಾರು ಅಂತ ಇತಿಹಾಸವನ್ನ ಕೆದಕಿದ್ರೆ ಗೊತ್ತಾಗುತ್ತೆ ಅನ್ನೋದು ಬಿಜೆಪಿಯ ವಾದ. ಈ ವಾದದಲ್ಲಿ ಕಾಂಗ್ರೆಸ್ ಅನ್ನ ಮೀರಿಸೋದಕ್ಕೆ ಬಿಜೆಪಿಗೆ ಆಗ್ಲಿಲ್ಲ. ಈಗ ಸಾಂವಿಧಾನಾತ್ಮಕವಾದ ನಡೆಯ ಮೂಲಕ ಕಾಂಗ್ರೆಸ್ ಸಂವಿಧಾನಕ್ಕೆ ಎಂಥ ಧಕ್ಕೆ ತಂದಿತ್ತು ಅನ್ನೋದನ್ನ ಶಾಶ್ವತವಾಗಿ ಜನರಿಗೆ ನೆನಪಿರುವಂತೆ ಮಾಡ್ತಾ ಇದೆ ಬಿಜೆಪಿ. ಜೂನ್ 25ನೇ ದಿನಾಂಕವನ್ನ ಇನ್ನು ಪ್ರತಿ ವರ್ಷ ಸಂವಿಧಾನ ಹತ್ಯಾ ದಿವಸ್ ಅಂತ ಆಚರಿಸಲಾಗುತ್ತೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಘೋಷಣೆ ಮಾಡಿದ್ದಾರೆ. ಮಾಜಿ ಪ್ರಧಾನಿ ದಿವಂಗತ ಇಂದಿರಾ ಗಾಂಧಿ ಅವರು 1975ರ ಜೂನ್ 25ರಂದು ದೇಶಾದ್ಯಂತ ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು. ಈ ಮೂಲಕ ಅವರು ಸರ್ವಾಧಿಕಾರ ಮನಸ್ಥಿತಿಯ ಕಠೋರ ಪ್ರದರ್ಶನವನ್ನ ಮಾಡಿದ್ರು. ದೇಶದ ಮೇಲೆ ತುರ್ತು ಪರಿಸ್ಥಿತಿ ಹೇರಿಕೆ ಮಾಡುವುದರ ಜೊತೆಗೆ ನಮ್ಮ ಪ್ರಜಾಪ್ರಭುತ್ವದ ಕತ್ತು ಹಿಸುಕಿದ್ರು. ಯಾವುದೇ ತಪ್ಪು ಇಲ್ಲದೇ ಇದ್ರೂ ಲಕ್ಷಾಂತರ ಜನರು ಕಂಬಿ ಹಿಂದೆ ಸೇರಿದ್ರು. ಮಾಧ್ಯಮಗಳ ಧ್ವನಿಯನ್ನ ಅಡಗಿಸಲಾಗಿತ್ತು ಅಂತ ಗೃಹ ಸಚಿವ ಅಮಿತ್ ಶಾ ಅವರು ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಜೊತೆಗೆ ಗೆಜೆಟ್ ಅಧಿಸೂಚನೆಯನ್ನು ಕೂಡ ಪೋಸ್ಟ್ ಮಾಡಿದ್ದಾರೆ. ಪ್ರತಿ ವರ್ಷ ಈ ದಿನ ಬಂದಾಗ ಎಮರ್ಜೆನ್ಸಿ ಅಂದ್ರೆ ಏನು, ಯಾಕೆ ಅದನ್ನ ಘೋಷಣೆ ಮಾಡಲಾಯಿತು, ಯಾರು ಮಾಡಿದ್ರು, ಇದೆಲ್ಲವೂ ಮುನ್ನೆಲೆಗೆ ಬರುತ್ತೆ. ಅಧಿಕಾರ ಉಳಿಸಿಕೊಳ್ಳೋ ಸಲುವಾಗಿ ಎಮರ್ಜೆನ್ಸಿ ತಂದ್ರು ಅಂತ ಗೊತ್ತಾದ್ರೆ ಕಾಂಗ್ರೆಸ್ ಮೇಲೆ ಜನರ ಆಕ್ರೋಶ ಹೆಚ್ಚಾಗುತ್ತೆ. ಆದ್ರಿಂದ ಇದನ್ನ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳಲಾಗ್ತಾ ಇದೆ.
ಇನ್ನು ಶಾ ಬೆನ್ನಲ್ಲೇ ಮೋದಿ ಕೂಡ ಈ ಬಗ್ಗೆ ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಹಿತಿಗಳನ್ನ ಹಂಚಿಕೊಂಡ್ರು. ಇದನ್ನ ಕರಾಳ ದಿನ ಅನ್ನೋದರ ಜೊತೆಗೆ ತುರ್ತು ಪರಿಸ್ಥಿತಿಯ ಮಿತಿ ಮೀರಿದ ಕಾರಣದಿಂದ ಬಳಲುತ್ತಿರುವ ಪ್ರತಿಯೊಬ್ಬ ವ್ಯಕ್ತಿಗೆ ಗೌರವ ಸಲ್ಲಿಸುವ ದಿನ ಇದಾಗಿದೆ. ಭಾರತೀಯ ಇತಿಹಾಸದ ಕರಾಳ ಘಟ್ಟವನ್ನ ಕಾಂಗ್ರೆಸ್ ಜಾರಿಗೆ ತಂದಿತ್ತು. 1975ರಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿದ ಜೂನ್ 25ರಂದು ಅಮಾನವೀಯ ನೋವುಗಳನ್ನ ಸಹಿಸಿಕೊಂಡವರ ಬೃಹತ್ ಕೊಡುಗೆಗಳನ್ನ ಸ್ಮರಿಸಲು ಸಂವಿಧಾನ ಹತ್ಯಾ ದಿವಸ್ ಅಂತ ಆಚರಿಸಲಾಗುತ್ತೆ. ಇನ್ನು ಈ ದಿನವನ್ನ ಸಂವಿಧಾನ ಹತ್ಯಾ ದಿವಸ್ ಅಂತ ಆಚರಿಸೋದು ಭಾರತದ ಸಂವಿಧಾನವನ್ನ ತುಳಿದು ಹಾಕಿದಾಗ ಏನಾಗುತ್ತೆ ಅನ್ನೋದನ್ನ ನೆನಪಿಸುತ್ತೆ. ಇದು ಪ್ರತಿಯೊಬ್ಬ ವ್ಯಕ್ತಿಗೆ ಗೌರವ ಸಲ್ಲಿಸುವ ದಿನವಾಗಿದೆ. ತುರ್ತು ಪರಿಸ್ಥಿತಿಯು ಮಿತಿ ಮೀರಿದ ಕಾಂಗ್ರೆಸ್ ಭಾರತೀಯ ಇತಿಹಾಸದ ಕರಾಳ ಹಂತವನ್ನ ಬಿಚ್ಚಿಟ್ಟಿದೆ ಅಂತ ಮೋದಿ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಇದರ ಬೆನ್ನಲ್ಲೇ ಬಿಜೆಪಿಯ ಇತರ ನಾಯಕರು ಕೂಡ ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಬಗ್ಗೆ ಬರೆದುಕೊಳ್ತಾರೆ. ಇಷ್ಟಾಗಿದ್ದೇ ತಡ ಕೈ ನಾಯಕರೆಲ್ಲ ಒಬ್ಬೊಬ್ಬರಾಗಿ ರೊಚ್ಚಿಗೆ ಏಳೋದಕ್ಕೆ ಶುರು ಮಾಡ್ತಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ತಮ್ಮ ಎಕ್ಸ್ ಖಾತೆಯಲ್ಲಿ ಬಿಜೆಪಿ ವಿರುದ್ಧ ಆಕ್ರೋಶವನ್ನ ಹೊರ ಹಾಕ್ತಾರೆ. ಕಳೆದ 10 ವರ್ಷಗಳಲ್ಲಿ ಮೋದಿ ಸರ್ಕಾರ ಪ್ರತಿನಿತ್ಯ ಸಂವಿಧಾನವನ್ನ ಹತ್ಯೆ ಮಾಡ್ತಾನೆ ಇದೆ ಅಂತ ಬರೆದುಕೊಳ್ತಾರೆ. ಸಾಲದಕ್ಕೆ ಎಲ್ಲಾ ನ್ಯೂಸ್ಗಳನ್ನ ಕೆದಕಿ ಫಿಲ್ಟರ್ ಮಾಡಿ ಯಾವ್ಯಾವ ರಾಜ್ಯಗಳಲ್ಲಿ ಏನೆಲ್ಲ ಘಟನೆ ನಡೆದಿತ್ತು ಅನ್ನೋದನ್ನೆಲ್ಲ ಒಟ್ಟು ಮಾಡಿ ಒನ್ ಬೈ ಒನ್ ಬರೆದುಕೊಳ್ಳೋ ಮೂಲಕ ತಮ್ಮ ಆಕ್ರೋಶ ಯಾವ ಲೆವೆಲ್ಗೆ ಇದೆ ಅನ್ನೋದನ್ನ ತೋರಿಸ್ತಾರೆ. ಇಷ್ಟಕ್ಕೂ ಸಮಾಧಾನ ಆಗದೆ ಕೊನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಅಪಮಾನ ಮಾಡ್ತಾ ಇದ್ದೀರಾ ಅಂತೆಲ್ಲ ಬರೆದುಕೊಳ್ತಾರೆ. ಆದ್ರೆ ಈ ಟ್ವೀಟ್ ನಲ್ಲಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ ನಿಜವಾಗಿ ಅವಮಾನ ಮಾಡಿದ್ದು ಕಾಂಗ್ರೆಸ್ ಅನ್ನೋ ಅಭಿಪ್ರಾಯವನ್ನ ಜನರು ಹೊರ ಹಾಕ್ತಾ ಇದ್ದಾರೆ. ಚುನಾವಣೆಯಲ್ಲಿ ಅವರನ್ನ ಸೋಲಿಸಿದ್ದು, ಅವರ ಅಂತ್ಯಕ್ರಿಯೆಗೆ ಜಾಗ ಕೊಡದೆ ಅವಮಾನ ಮಾಡಿದ್ದು, ಇದೆಲ್ಲವನ್ನ ನೆನಪು ಮಾಡುವ ಮೂಲಕ ನೆಟ್ಟಿಗರು ಕಾಂಗ್ರೆಸ್ಗೆ ಟಕ್ಕರ್ ಕೊಡ್ತಾ ಇದ್ದಾರೆ. ಇನ್ನು ಖರ್ಗೆ ಕಡೆಯಿಂದಲೇ ಆಕ್ರೋಶ ಬಂದ್ಮೇಲೆ ಗಾಂಧಿ ಕುಟುಂಬಸ್ಥರು ಸುಮ್ಮನಿರ್ತಾರ? ಪ್ರಿಯಾಂಕಾ ವಾದ್ರಾ ಕೂಡ ಈ ಬಗ್ಗೆ ಆಕ್ರೋಶವನ್ನ ಹೊರ ಹಾಕೋದಕ್ಕೆ ಶುರು ಮಾಡ್ತಾರೆ. ದೇಶದ ಮಹಾನ್ ವ್ಯಕ್ತಿಗಳು ಐತಿಹಾಸಿಕ ಹೋರಾಟದ ಮೂಲಕ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದಾರೆ ಮತ್ತು ಸಂವಿಧಾನವನ್ನ ರಚಿಸಿದ್ದಾರೆ. ಸಂವಿಧಾನವನ್ನ ರಚಿಸಿದವರು ಹಾಗೂ ಅದರಲ್ಲಿ ನಂಬಿಕೆ ಹೊಂದಿದವರು ಮಾತ್ರ ಸಂವಿಧಾನವನ್ನ ರಕ್ಷಿಸ್ತಾರೆ ಅಂತ ಬರೆದುಕೊಳ್ತಾರೆ. ಅರ್ಥಾತ್ ಕಾಂಗ್ರೆಸ್ನಲ್ಲಿ ಇದ್ದವರಿಂದಲೇ ಸ್ವಾತಂತ್ರ್ಯ ಬಂತು ಅನ್ನೋ ರೀತಿ ಹೇಳ್ತಾರೆ. ಇಷ್ಟಕ್ಕೆ ಸುಮ್ಮನಾಗದೆ ಬಿಜೆಪಿಯವರು ಸಂವಿಧಾನ ನಾಶ ಮಾಡೋದಾಗಿ ಹೇಳಿದ್ರು. ಅವರು ಪದೇ ಪದೇ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವ ಕೆಲಸ ಮಾಡ್ತಾರೆ. ಈಗ ಸಂವಿಧಾನ ಹತ್ಯಾ ದಿವಸ ಆಚರಿಸುವ ಮೂಲಕ ನಕಾರಾತ್ಮಕ ರಾಜಕೀಯದಲ್ಲಿ ತೊಡಗಿಕೊಂಡಿದ್ದಾರೆ. ಇದರಲ್ಲಿ ಆಶ್ಚರ್ಯ ಏನೂ ಇಲ್ಲ ಅನ್ನೋದನ್ನ ಹೇಳಿದ್ದಾರೆ. ಇನ್ನು ಈ ಹೇಳಿಕೆಗಳಿಂದ ಮೋದಿ ಸರ್ಕಾರದ ಈ ನಿಲುವು ಕಾಂಗ್ರೆಸ್ಗೆ ಯಾವ ರೀತಿಯ ಹೊಡೆತ ಕೊಟ್ಟಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದಹಾಗೆ ಇತ್ತೀಚೆಗೆ ರಾಹುಲ್ ಗಾಂಧಿ ಕೈಯಲ್ಲಿ ಸಂವಿಧಾನದ ಪುಸ್ತಕವನ್ನ ಹಿಡಿದು ಓಡಾಡ್ತಾ ಇದ್ರು ಅನ್ನೋದನ್ನ ಹೇಳಿದ್ವಿ. ಸಂಸತ್ನಲ್ಲೂ ಕೂಡ ಸಂವಿಧಾನದ ಪ್ರತಿ ಹಿಡಿದು ರಾಹುಲ್ ಬಿಜೆಪಿ ನಾಯಕರಿಗೆ ಟಕ್ಕರ್ ಕೊಡೋದಕ್ಕೆ ಮುಂದಾಗಿದ್ರು. ಆದ್ರೆ ಆ ಟೈಮ್ನಲ್ಲಿ ರಾಹುಲ್ಗೆ ಮುಟ್ಟಿ ನೋಡಿಕೊಳ್ಳುವಂತ ಏಟು ಕೊಟ್ಟಿದ್ದು ಅನುರಾಗ್ ಠಾಕೂರ್. ಯಾವಾಗ್ಲೂ ಸಂವಿಧಾನವನ್ನ ಹಿಡ್ಕೊಂಡಿರ್ತೀರಲ್ಲ, ಅದರಲ್ಲಿ ಎಷ್ಟು ಪುಟ ಇದೆ ಅಂತ ಗೊತ್ತಾ ಅಂತ ರಾಹುಲ್ಗೆ ಪ್ರಶ್ನೆ ಮಾಡಿದ್ರು ಅನುರಾಗ್ ಠಾಕೂರ್.
ದಿಢೀರಂತ ಬಂದ ಪ್ರಶ್ನೆಯಿಂದ ಬೆಚ್ಚಿ ಬಿದ್ದ ರಾಹುಲ್ ಎಷ್ಟು ಪುಟ ಇದೆ ಅನ್ನೋದನ್ನ ಹೇಳದೆ ಅದು ಎಷ್ಟು ದಪ್ಪ ಇದೆ ಅಂತ ಕೈಸನ್ನೆ ಮಾಡಿ ತೋರಿಸಿದ್ರು. ಆದ್ರೆ ಇಷ್ಟಕ್ಕೆ ಸುಮ್ಮನಾಗದ ಅನುರಾಗ್ ಠಾಕೂರ್, ನಾನು ಸಂವಿಧಾನ ಪುಸ್ತಕದ ಸೈಜ್ ಕೇಳಿದ್ದಲ್ಲ, ಎಷ್ಟು ಪುಟ ಇದೆ ಅಂತ ಕೇಳಿದ್ದು. ಹೀಗೆ ಹಿಡ್ಕೊಂಡು ಓಡಾಡೋ ಬದಲಿಗೆ ಒಂದು ಸಲ ಅದನ್ನ ಓಪನ್ ಮಾಡಿ ಓದಿ ಅದರಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಳ್ಳಿ ಅಂತ ಟಕ್ಕರ್ ಕೊಟ್ಟಿದ್ರು. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆದ್ರೆ ಈ ವಾದ ಪ್ರತಿವಾದದಿಂದ ಪ್ರಯೋಜನ ಇಲ್ಲ ಅನ್ನೋದು ವಾಸ್ತವ. ಅದಕ್ಕೆ ಎಂದೂ ಮರೆಯಲಾಗದಂತ ಘೋಷಣೆ ಮಾಡಿ ಟಕ್ಕರ್ ಕೊಟ್ಟಿದೆ ಬಿಜೆಪಿ. ಇನ್ನು ಕಾಂಗ್ರೆಸ್ ಯಾವಾಗಲೂ ಬಿಜೆಪಿ ಸಂವಿಧಾನವನ್ನ ಬದಲಿಸುತ್ತೆ ಅಂತ ಬೊಟ್ಟು ಮಾಡೋದು ಹೊಸ್ತೇನಲ್ಲ, ಆಗಾಗ ಇಂಥ ಆರೋಪಗಳನ್ನ ಮಾಡ್ತಾ ಇರುತ್ತೆ. ಈಗ ಎಲ್ಲರಲ್ಲಿರೋ ಪ್ರಶ್ನೆ ಏನಂದ್ರೆ, ಬಿಜೆಪಿ ನಿಜವಾಗ್ಲೂ ಸಂವಿಧಾನವನ್ನ ಬದಲಿಸೋದಕ್ಕೆ ಹೊರಟಿದೆಯಾ ಅನ್ನೋದು. ವಿಷಯ ಏನಂದ್ರೆ, ಸಂವಿಧಾನವನ್ನ ಸಂಪೂರ್ಣವಾಗಿ ಬದಲಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಮೋದಿ ಹಾಗೂ ಇತರೆ ಬಿಜೆಪಿ ನಾಯಕರು ಹೇಳಿದ್ದು ಕಾಲಕ್ಕೆ ಅನುಗುಣವಾಗಿ ಒಂದಷ್ಟು ಬದಲಾವಣೆಗಳನ್ನ ಮಾಡಬೇಕಾಗತ್ತೆ, ಈ ಬದಲಾವಣೆಗಳಿಂದ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋದು. ಅಂದಹಾಗೆ ನೆಹರು ಕಾಲದಿಂದಲೂ ಸಂವಿಧಾನದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. ಆದ್ರೆ ಕಾಂಗ್ರೆಸ್ ನಾಯಕರು ಇದನ್ನೇ ಅಸ್ತ್ರ ಮಾಡಿಕೊಂಡು ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾಗುತ್ತೆ ಅಂತ ಹೇಳಿ ಎಲ್ಲರಲ್ಲೂ ಗೊಂದಲ ಸೃಷ್ಟಿಸೋ ಕೆಲಸ ಮಾಡಿದ್ರು ಅನ್ನೋದು ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಪ್ರತಿ ವರ್ಷ ಈ ದಿನದಂದು ಎಲ್ಲರೂ ಇತಿಹಾಸವನ್ನ ಕೆದಕಿ ನೋಡುವಂತಾಗತ್ತೆ ಅನ್ನೋದು. ಕಾಂಗ್ರೆಸ್ ಮೇಲಿರೋ ಅತಿ ದೊಡ್ಡ ಆರೋಪ ಅಂದ್ರೆ, ಸ್ವಾತಂತ್ರ್ಯ ಬರ್ತಾ ಇದ್ದ ಹಾಗೆ ಶಿಕ್ಷಣ ಸೇರಿದಂತೆ ಪ್ರಮುಖ ವಲಯಗಳನ್ನ ತಮ್ಮ ಕೈವಶ ಮಾಡಿಕೊಂಡು ತಮಗೆ ಹೇಗೆ ಬೇಕೋ ಹಾಗೆ ಪಾಠಗಳನ್ನ ರಚಿಸಿದ್ರು ಅನ್ನೋದು. ಭಾರತ ನೆಲದಲ್ಲಿ ಅದೆಷ್ಟೋ ರಾಜರು ಚಕ್ರವರ್ತಿಗಳಿದ್ರು, ಅವರು ಯಾರನ್ನು ಮುನ್ನೆಲೆಗೆ ತಾರದೆ ದೇಶವನ್ನ ಲೂಟಿ ಮಾಡಿದ ಮೊಘಲರನ್ನ ವಿಜೃಂಭಿಸಲಾಯಿತು. ಇದೇ ಕಾರಣಕ್ಕೆ ಇಂದು ಕೆಲವರು ವಾಸ್ತವವನ್ನ ತೋರಿಸಿದ್ರು, ಏನನ್ನ ಓದಿಕೊಂಡು ಬಂದಿದ್ರೋ ಅದನ್ನೇ ಸರಿ ಅಂತ ವಾದ ಮಾಡ್ತಾರೆ. ಈ ಲೆವೆಲ್ಗೆ ಯುವಕರ ದಿಕ್ಕು ತಪ್ಪಿಸಿತ್ತು ಕಾಂಗ್ರೆಸ್ ಅನ್ನೋ ದೊಡ್ಡ ಆರೋಪ ಇದೆ. ಆದ್ರೆ ಈಗ ಮೋದಿ ಸರ್ಕಾರ ಇಡ್ತಾ ಇರೋ ಹೆಜ್ಜೆಗಳು, ಮುನ್ನೆಲೆಗೆ ತರ್ತಾ ಇರೋ ವಿಚಾರಗಳು ಯುವ ಜನತೆಯ ಕಣ್ಣು ತೆರೆಸಿದಂತಾಗ್ತಾ ಇದೆ. ಮುಚ್ಚಿಟ್ಟ ಸತ್ಯಗಳು ರಿವೀಲ್ ಆದ್ರೆ ಕಾಂಗ್ರೆಸ್ಗೆ ಕಂಟಕ ಅನ್ನೋದು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಒಟ್ನಲ್ಲಿ ಸಂವಿಧಾನದ ಹೆಸರಲ್ಲಿ ಆಟ ಆಡಿದವರಿಗೆ ಮೋದಿ ಅಂಡ್ ಟೀಮ್ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಮಾಡಿದೆ. ಮುಂದೆ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.